ಸಿಎಂ siddaramaiah ಸರ್ಕಾರದ ಕಾರ್ಮಿಕ ಸಚಿವ santosh lad ತಮ್ಮ ಇಲಾಖೆಯಲ್ಲಿನ ವ್ಯವಸ್ಥೆಯನ್ನ ಕ್ಲೀನ್ ಮಾಡುವಂತಹ ಮಹಾಯಜ್ಞವನ್ನ ಆರಂಭಿಸಿದ್ದಾರೆ. ಈ ಮಹಾಯಜ್ಞ ಏನಿದೆ ಇದು ಫಲ ಕೂಡ ಕೊಟ್ಟಿದೆ. ಅಸಂಘಟಿತ ವರ್ಗಕ್ಕೆ ಸೇರಿರುವಂತಹ ಕಟ್ಟಡ ಕಾರ್ಮಿಕರೇನಿದ್ದಾರೆ ಅವರಿಗೆ ರಾಜ್ಯ ಸರ್ಕಾರದ ವತಿಯಿಂದ ಕಾರ್ಮಿಕರ ಕಾರ್ಡ್ ಅನ್ನ ವಿತರಿಸಲಾಗುತ್ತೆ. ಈ ಕಾರ್ಮಿಕರ ಕಾರ್ಡ್ ಮೂಲಕನೇ ಸರ್ಕಾರದ ಸಾಕಷ್ಟು ಸವಲತ್ತುಗಳನ್ನ ಅವರು ಪಡ್ಕೊಳ್ಬಹುದು. ಸರ್ಕಾರದಿಂದ ಸಾಲ ಸೌಲಭ್ಯದಿಂದ ಹಿಡಿದು ಪಿಂಚಣಿವರೆಗೆ, ಹಾಗೆ ಕಟ್ಟಡ ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಸರ್ಕಾರದ ವತಿಯಿಂದ ಆರ್ಥಿಕ ಸಹಾಯವನ್ನು ಕೂಡ ಈ ಕಾರ್ಮಿಕ ಕಾರ್ಡ್ ಮೂಲಕ ಈ ಕಟ್ಟಡ ಕಾರ್ಮಿಕರು ಪಡ್ಕೊಳ್ಬಹುದು. ಇಂತಹ ಕಾರ್ಡ್ಗಳೇನಿದ್ದಾವೆ ಇದೀಗ ರಾಜ್ಯಾದ್ಯಂತ ನಕಲು ಮಾಡ್ಲಾಗ್ತಾ ಇದೆ ಕಾರ್ಮಿಕ ಕಾರ್ಡ್ಗಳನ್ನ. ಹೀಗೆ ಕಾರ್ಮಿಕರ ಹೆಸರಲ್ಲಿ ನಕಲಿ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ನಿಜವಾದ ಫಲಾನುಭವಿಗಳೇನಿದ್ದಾರೆ ಕಟ್ಟಡ ಕಾರ್ಮಿಕರು, ಅವರಿಗೆ ಸರ್ಕಾರದ ಸವಲತ್ತುಗಳನ್ನ ಸಿಗದಂತೆ ಮಾಡ್ತಾ ಇರುವಂತಹವರ ಹೆಡೆಮುರಿ ಕಟ್ಟೋದಕ್ಕೆ ಇದೀಗ santosh lad ರವರು ಸ್ಟ್ರಿಕ್ಟ್ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. 2016ರಲ್ಲಿ ರಾಜ್ಯದಲ್ಲಿ ನೋಂದಣಿಯಾಗಿದ್ದಂತಹ ಕಟ್ಟಡ ಕಾರ್ಮಿಕರ ಸಂಖ್ಯೆ 12 ಲಕ್ಷ ಇತ್ತು. ಆದ್ರೆ ಕೇವಲ 7 ವರ್ಷಗಳಲ್ಲಿ ಈ ಕಾರ್ಮಿಕರ ಸಂಖ್ಯೆ 53 ಲಕ್ಷಕ್ಕೆ ಹೆಚ್ಚಳವಾಯಿತು. santosh lad ರವರು ಕಾರ್ಮಿಕ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಈ ಬೋಗಸ್ ಕಾರ್ಡ್ಗಳ ವಿರುದ್ಧ ಸಮರ ಸಾರಿದ್ರು. ಪರಿಣಾಮವಾಗಿ ಇಲ್ಲಿವರೆಗೆ 7 ಲಕ್ಷ ಬೋಗಸ್ ಕಾರ್ಡ್ ಹೊಂದಿರುವವರನ್ನ ಪತ್ತೆ ಹಚ್ಚಲಾಗಿದೆ ಇಲ್ಲಿವರೆಗೂ. ರಾಜ್ಯ ಕಾರ್ಮಿಕ ಇಲಾಖೆಯ ಮಾಹಿತಿಯ ಪ್ರಕಾರ ರಾಜ್ಯದ ಜಿಲ್ಲೆಗಳಲ್ಲಿ ಈ ಜಾಬ್ ಕಾರ್ಡ್ ಹೊಂದಿರುವಂತಹವರ ಸರಾಸರಿ ಸಂಖ್ಯೆ 2 ಲಕ್ಷದವರೆಗೆ ಇದೆ. ಆದ್ರೆ ಇವುಗಳಲ್ಲಿ ಶೇಕಡ 60ರಿಂದ 70ರಷ್ಟು ಬೋಗಸ್ ಕಾರ್ಡ್ಗಳೇ ಇವೆ. ಹಾವೇರಿಯಲ್ಲಿ ಒಟ್ಟು 3 ಲಕ್ಷ ಕಾರ್ಮಿಕರ ಕಾರ್ಡ್ಗಳಿದ್ದು ಇದರಲ್ಲಿ ಬರೋಬ್ಬರಿ 2.70 ಲಕ್ಷ ಕಾರ್ಡ್ಗಳು ನಕಲಿ ಅನ್ನೋದು ತನಿಖೆಯಿಂದ ಪತ್ತೆಯಾಗಿದೆ. ಅಂದ್ರೆ ಶೇಕಡ 83ರಷ್ಟು ಅನರ್ಹರು ಕಾರ್ಮಿಕರ ಕಾರ್ಡ್ನ ಸೌಲಭ್ಯ ಪಡೆಯುತ್ತಿದ್ದಾರೆ ಎಂಬುದು ಇದೀಗ ಬಯಲಾಗಿದೆ. ಹೀಗೆ ನೋಂದಣಿಯಾದವರಲ್ಲಿ 21,493 ಮಂದಿ ತನಿಖೆ ವೇಳೆ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಯಾದಗಿರಿ ಜಿಲ್ಲೆಯಲ್ಲಿ 3 ಲಕ್ಷ ಮಂದಿ ಕಾರ್ಮಿಕ ಕಾರ್ಡ್ ಪಡೆದಿದ್ದಾರೆ. ಅವರಲ್ಲಿ 2.7 ಲಕ್ಷ ಬೋಗಸ್ ಕಾರ್ಡ್ ದಾರರಿದ್ದಾರೆ. ಇದು ಉದಾಹರಣೆ ಮಾತ್ರ. ಹಾವೇರಿ ಹಾಗೆ ಯಾದಗಿರಿ ಜಿಲ್ಲೆಯಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ನಕಲಿ ಲೇಬರ್ ಕಾರ್ಡ್ ಹೊಂದಿರುವವರ ಸಂಖ್ಯೆ ಹೆಚ್ಚಾಗಿದೆ. ಇನ್ನು ಈ ಬಗ್ಗೆ ಸಮೀಕ್ಷೆ ಕೂಡ ನಡೆದಿದೆ. ಒಂದು ಅಂದಾಜಿನ ಪ್ರಕಾರ ರಾಜ್ಯದಲ್ಲಿ ಒಟ್ಟು ಶೇಕಡ 70ರಷ್ಟು ಮಂದಿ ನಕಲಿ ಲೇಬರ್ ಕಾರ್ಡ್ ಅನ್ನ ಪಡೆದುಕೊಂಡಿದ್ದಾರೆ. ಇನ್ನು ಇದನ್ನ ಪತ್ತೆ ಹಚ್ಚೋಕೆ ಸಮೀಕ್ಷೆ ಕೂಡ ಕೈಗೊಂಡಿದೆ ಕಾರ್ಮಿಕ ಇಲಾಖೆ. ಇನ್ನು ಯಾರೆಲ್ಲ ಈ ಬೋಗಸ್ ಕಾರ್ಡ್ ಅನ್ನ ಪಡೆದುಕೊಂಡಿದ್ದಾರೆ ಅನ್ನೋದನ್ನ ನೋಡೋಣ. ಶಿಕ್ಷಕರು, ಪೊಲೀಸರು, ಖಾಸಗಿ ಕಂಪನಿ ನೌಕರರು, ವಾಹನ ಚಾಲಕರು, ಟೈಲರ್ಗಳು, ಕೃಷಿ ಕಾರ್ಮಿಕರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಹೋಟೆಲ್ ಕಾರ್ಮಿಕರು ಸೇರಿ ಸಾವಿರಾರು ಮಂದಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಟ್ಟಡ ಕಾರ್ಮಿಕರ ಕಾರ್ಡನ್ನ ಪಡೆದಿದ್ದಾರೆ ಅನ್ನೋದು ಕೂಡ ತನಿಖೆಯಿಂದ ಬಹಿರಂಗವಾಗಿದೆ. ಹೀಗೆ ನಕಲಿ ಕಾರ್ಡ್ದಾರರಿಂದಾಗಿ ಈ ಅಸಲಿ ಫಲಾನುಭವಿಗಳೇನಿದ್ದಾರೆ ಕಟ್ಟಡ ಕಾರ್ಮಿಕರು, ಅವರಿಗೆ ಸಿಗುವಂತಹ ಸರ್ಕಾರಿ ಸವಲತ್ತುಗಳು ಕೂಡ ಕಡಿತವಾಗತ್ತೆ, ಅದಕ್ಕೂ ಕೂಡ ಅವರಿಗೆ ಕೊಕ್ಕೆ ಬೀಳತ್ತೆ. ಹೀಗಾಗಿ ಕಾರ್ಮಿಕ ಸಚಿವ santosh lad ರವರು ತೆಗೆದುಕೊಂಡಿರುವ ಈ ದಿಟ್ಟ ನಿರ್ಧಾರ ನಿಜಕ್ಕೂ ಶ್ಲಾಘನೀಯ.